ಸ್ನೇಹಿತರೆ ನಮಸ್ತೆ. ಆನೇಕಲ್ ಅರಣ್ಯ ಇಲಾಖೆ ಸಿಬ್ಬಂದಿ, ಅರಣ್ಯ ಅಪರಾಧ ನಿಯಂತ್ರಣ ದಳದ ಸಿಬ್ಬಂದಿ ಬೆಂಗಳೂರಿನ DCF ಅವರ ಮಾರ್ಗದರ್ಶನದಲ್ಲಿ ಉಡ ಕಳ್ಳನನ್ನ ಅರೆಸ್ಟ್ ಮಾಡಿದ್ದಾರೆ. ಅವನಿಂದ 3 ಜೀವಂತ ಉಡಗಳನ್ನ ರಿಕವರ್ ಮಾಡ್ಕೊಂಡಿದ್ದಾರೆ. ಮತ್ತೆ ಕೃತ್ಯಕ್ಕೆ ಬಳಸಿದಂಥ ಬೈಕು, ಅವನ ಮೊಬೈಲು ಎಲ್ಲ ಸೀಸ್ ಮಾಡಿದ್ದಾರೆ. ಇದು ಮಂಗಳವಾರ ಮಧ್ಯಾಹ್ನ ಅಷ್ಟೊತ್ತಿಗೆ ನಡೆದಿರುವಂತಹ ಘಟನೆ. ಆರೋಪಿ ಸೌಂದರರಾಜನ್ ಅಂತ ಹೇಳಿ 42 ವರ್ಷ ಈತ ತಮಿಳುನಾಡು ಮೂಲದವನು, ಕೃಷ್ಣಗಿರಿ ಜಿಲ್ಲೆ, ಪಕ್ಕದ್ದೇ ಜಿಲ್ಲೆ. ಈತ ಅತ್ತಿಬೆಲೆ ಹೋಬಳಿ ಅಲ್ಲಿ TVS ಕ್ರಾಸ್ನಲ್ಲಿ ಮಾರಾಟಕ್ಕೆ ಬಂದಾಗ ಅವನನ್ನ ಹಿಡಿಯಲಾಗ್ತದೆ. ಈತ ಬರುವಂತಹ ಒಂದು ಮಾಹಿತಿಯನ್ನ ತಿಳಿದುಕೊಂಡಿರುವಂತಹ ಅಧಿಕಾರಿಗಳು ಮಾರುವೇಷದಲ್ಲಿ ಹೋಗಿ ಅವ್ರನ್ನ ಕೊಳ್ಳುವ ಸೋಗ್ನಲ್ಲೇನೋ ಹೋಗಿ ಹಿಡಿದಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ಅಲ್ಲಿನ DRFO Shivaraju ಅವರ ಪ್ರಕಾರ ಈತ ಹೆಬಿಚುವಲ್ ಅಫೆಂಡರ್ ಅಂತ ಹೇಳ್ತಿದ್ದಾರೆ. ಏನು ಇನ್ ತನಿಖೆಯಿಂದ ಗೊತ್ತಾಗಬೇಕಾಗುತ್ತೆ. ಮತ್ತೆ ಆನೇಕಲ್ ಬಾರ್ಡ್ರಲ್ಲಿ ಈ ಕೃಷ್ಣಗಿರಿ ಜಿಲ್ಲೆಯಿಂದ ಬರುವಂತಹ ಈ ಥರದ ಕಳ್ಳ ಬೇಟೆಗಾರರು ತರುವಂತಹ ಕಾಡು ಪ್ರಾಣಿಗಳು ಈ ಅದ್ರ ಸುದ್ದಿ ಆಗಿರುವಂಥದ್ದು ಇವತ್ತು ನೆನೆದಲ್ಲ. ಆದ್ಮೇಲೆ ಜೊತೆಗೆ ಈ ಥರ ಮಾನಿಟರ್ ಲಿಸರ್ಡ್, ಏನು ಬೆಂಗಾಲ್ ಮಾನಿಟರ್ ಲಿಸರ್ಡ್ ಅಂತ ಕರಿತೀವಿ, ಉಡ, ಇವುಗಳ ಒಂದು ಎರಡು ಸಿಕ್ಕಾಕೊಂಡಿರುವಂಥ ದಾಖಲೆಗಳು ಇಲ್ಲ. ಇವೆಲ್ಲ ಡಜನ್ ಗಟ್ಟಲೆ ಹಿಡಿದಿದ್ದಾರೆ ಹಿಂದೆಲ್ಲ. ಸುಮಾರು 26 ಹೈಯೆಸ್ಟ್ ಅಂತ ಕಾಣುತ್ತೆ ಕೃಷ್ಣಗಿರಿ ಜಿಲ್ಲೆಯಲ್ಲಿ. ಈ ಉಡಗಳನ್ನ ಬೇಟೆ ಆಡೋದಕ್ಕೆ ಬಹಳ ಕಾಲದಿಂದ ಈ ಮಲೆನಾಡ ಬದಿ ಇರುವಂಥವ್ರಿಗೆಲ್ಲ ಗೊತ್ತಿರುವಂಥದ್ದೇ. ಈ ಉಡಗಳನ್ನ ಮೊದಲೇ ಕಾನೂನಿನ ಅರಿವಿಲ್ದಾಗ ಇಲ್ಲದೆ ಇರುವಂಥ ಸಮಯದಲ್ಲಿ ಬೇಟೆಯನ್ನು ಆಡ್ತಿದ್ರು. ಅವಾಗೆಲ್ಲ ಅದು ಬೇಟೆಯನ್ನು ಸಾಂಪ್ರದಾಯಿಕವಾಗಿ ಒಂಥರ ಮನೋರಂಜನೆಗೆ ಇರುವಂತಹ ಒಂದು ಕ್ರೀಡೆ ಥರ ಆಗಿತ್ತು. ಆಗೆಲ್ಲ ಬೇಟೆ ಆಡಬೇಕಾದ್ರೆ ಉಡಗಳ ಮಾಂಸ, ಅದರ ರಕ್ತ ಕುಡಿಬೇಕು ಅಂಥೇಳಿ, ಆಮೇಲೆ ಅದರದ್ದು ಫ್ಯಾಟಲ್ಲಿ ಬರುವಂತಹ ಒಂದು ಆಯಿಲ್ ಏನಿದೆಯಾ ಅದನ್ನು ಮಸಾಜ್ ಮಾಡ್ಕೋಬೇಕು ಅಂಥೇಳಿ, ಅದರ ಚರ್ಮವನ್ನು ಸುಲ್ಬಿಟ್ಟು ಕೆಲವು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಅಂದರೆ ಈ ತಬಲದ ಥರದ್ದು, ತಮಟೆ ಥರದ್ದು, ಆ ಥರದ್ದಕ್ಕೆಲ್ಲ ಹಾಕಬೇಕು ಅಂಥೇಳಿ ಈ ಥರದ್ದೆಲ್ಲ ಇತ್ತು. ಆ ಕಾಲದಲ್ಲಿ ಇತ್ತು. ಆವಾಗಲೇ ಅವು ಉಡಗಳು ಸಾಕಷ್ಟು ಸತ್ತೋಗ್ಬಿಟ್ರು. ಅವುಗಳನ್ನ ಮತ್ತು ಅವುಗಳ ಉಗುರು ಅದು ಇದು ಎಲ್ಲ ತೊಟ್ಲಿ ಕಟ್ಟುವಂಥದ್ದು, ಇದೆಲ್ಲ ಸಿಕ್ಕಾಪಟ್ಟೆ ಥರದ ಒಂದು ಬೇರೆ ಬೇರೆ ಥರದ ಅಭಿಪ್ರಾಯಗಳಿಂದ ಒಟ್ಟು ಉಡಗಳನ್ನು ನಾಶ ಆಗ್ತಾನೆ ಬಂದಿದ್ದು. ಇದು ಬರೀ ಮಲೆನಾಡಿಗಾಗಿ ಸೀಮಿತ ಅಂತಲ್ಲ, ಇದು ಎಲ್ಲ ಕಡೆನೂ ಕೂಡ ಇದೇ ಥರದಿದೆ. ಅಲ್ಲಿ ಈ ಕೃಷ್ಣಗಿರಿ ಜಿಲ್ಲೆಯಲ್ಲಿ ಶಿಕಾರಿ ಮೇಡು ಅಂತ ಒಂದು ಹಳ್ಳಿ, ಇದು ಎಷ್ಟು ಕುಖ್ಯಾತಿ ಪಡೆದಿದೆ ಅಂತಂದರೆ, ಇಲ್ಲಿ ನಿಮಗೆ ಒಂದು ವರ್ಷದಲ್ಲಿ ಒಂದು 3-4 ರೈಡ್ ಅಂತೂ ಇಲ್ಲಿ ಹಳ್ಳಿ ಮೇಲೆ ಆಗ್ತಾ ಇರುತ್ತೆ ಈ ಉಡಗಳನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ. ಈ ಶಿಕಾರಿ ಮೇಡುವಲ್ಲಿ ನೀವು ಯಾರಾದರೂ ಹೋದರೆ, ಬಸ್ಸಲ್ಲಿ ಹೋದರೆ, ಆ ಥರ ಹೋದರೆ ಕೇಳ್ತಾರಂತೆ ಉಡಗಳು ಬೇಕಾ ಅಂತೇಳಿ. ಅಷ್ಟು ಮತ್ತು ಬೇರೆ ಕಡೆಯಿಂದನೂ ಉಡಗಳು ಬಂದು ಇಲ್ಲಿ ಮಾರ್ತಾರಂತೆ. ಅಂದರೆ ಅದೊಂದು ಟ್ರೈಬಲ್ ಸೆಟ್ಲ್ಮೆಂಟ್ ಅಂತ ಹೇಳ್ತಾರೆ. ಅಂದರೆ ಆದಿವಾಸಿ ಜನಾಂಗದವರು ಜಾಸ್ತಿ ಇರುವಂಥದ್ದು ಒಂದು ಊರದು. ಅವರು ಅಲ್ಲಿ ಈಗ ನೋಡಿ, ಅಲ್ಲಿಂದನೇ ಅಂತಲ್ಲ, ಈ ಕೃಷ್ಣಗಿರಿ ಇಡೀ ಜಿಲ್ಲೆ ಎಲ್ಲೆಲ್ಲಿ ಸಿಗುತ್ತೋ, ಆಮೇಲೆ ತಮಿಳ್ನಾಡಿಂದ ಎಲ್ಲಿಂದ ಬರುತ್ತೋ ಅವೆಲ್ಲ ಈ ಬಾರ್ಡರ್ ಕ್ರಾಸ್ ಮಾಡಿ, ಆಮೇಲೆ ಬೆಂಗಳೂರಲ್ಲಿ ಕೂಡ ಸಾಕಷ್ಟು ಬೇಡಿಕೆ ಇದೆ ಈ ಮಾಂಸಕ್ಕೆ ಅಂಥೇಳಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು. ಈ ಹಿಂದಿನ ಸಾಕಷ್ಟು ಪ್ರಕರಣಗಳನ್ನು ನಮ್ಮ ಅರಣ್ಯ ಅಪರಾಧ ನಿಗ್ರಹ ದಳದವರೇನು ನಿಯಂತ್ರಣ ದಳದವರು ಹಿಡಿದಿದ್ರು. ಅಲ್ಲೆಲ್ಲ ಜಿಂಕೆ, ಹಂದಿ ಇವುಗಳ ಮಾಂಸಕ್ಕೆ ಬಹಳಷ್ಟು ಬೇಡಿಕೆ ಇರೋದು ಕಂಡುಬಂದಿತ್ತು. ಬಹಳ ಮುಖ್ಯವಾಗಿ ಪಾರ್ಟಿ ಅರೇಂಜ್ ಡೇಟ್ ಕೊಟ್ಬಿಟ್ಟು ಆ ಡೇಟಿಗೆ ಕಾಡು ಪ್ರಾಣಿಗಳ ಮಾಂಸ ಬೇಕು ಅಂತ ಹೇಳಿ ಬೇಡಿಕೆ ಇಡುವಂತಹ ನಮಗೆ ಮಾಹಿತಿ ಕೂಡ ಕೆಲವು ಘಟನೆಗಳಿಂದ ತಿಳಿದು ಬಂದಿತ್ತು. ಇದು ಕೂಡ ಅದೇ ಥರದ ಪ್ರಕರಣ ಇರ್ಬೋದು. ಒಂದು ಮಾಂಸಕ್ಕಾಗಿ ಮತ್ತು ಅವರು 2-3 ಉಡಗಳನ್ನೆಲ್ಲ ಅಲ್ಲೇ ಬಾರ್ಡ್ರಲ್ಲಿ ಮಾರ್ತಿದ್ದ ಅಂತ ಅನ್ಸುತ್ತೆ ಆತ. ಆ ಥರ ಹಿಂದಿನ ಆತನ ಕೃತ್ಯಗಳನ್ನ ತೆಗೆದುಕೊಂಡು ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ಅಲ್ಲಿ ಬರೋರು ಎಲ್ಲರಿಗೂ ದೊಡ್ಡ ನೆಟ್ವರ್ಕ್ ಇರುತ್ತೆ ಅಂತಲ್ಲ, ಯಾರೇ ಹಿಡಿದಿದ್ರು, ಯಾರಿಗೆ ಸಿಕ್ಕಿದ್ರು ಅವುಗಳನ್ನ ಲೀಲಾಜಾಲವಾಗಿ ತಂದು ಬಾರ್ಡ್ರಲ್ಲಿ ಯಾರಿಗಾದ್ರೂ ಮಾರಿ ಹೋಗ್ತಿದ್ರು. ಈ ಸೋವಿಂದರಾಜನ್ ಕೂಡ ಅದೇ ಥರದ ವ್ಯಕ್ತಿ ಅಂತ ಅನ್ಸುತ್ತೆ. ಮೊಫೈಡಲ್ಲಿ ಬಂದು ಆತ ಅಲ್ಲಿ ಮಾರ್ತಾನೆ ಅಂತಂದ್ರೆ ಏನು ಅಚ್ಚರಿ ಅನ್ಸಲ್ಲ. ಏನೊಂದು 60 ಚಿಲ್ಲರೆ ಕಿಲೋಮೀಟರ್ ಅದು ಬಾರ್ಡ್ರ್ ಆಚೆಕಡೆ ಕೃಷ್ಣಗಿರಿ ಜಿಲ್ಲೆ. ಮತ್ತೆ ಆ ಉಡಗಳನ್ನ ಹಿಡಿಬೇಕಾದ್ರೆ ತುಂಬಾ ಘಾಸಿಗೊಳಿಸಿರ್ತಾರೆ. ಆ ಉಡಗಳಿಗೆ ಕಟ್ಟಬೇಕಾದ್ರೂ ಕೂಡ ನಾರ್ಮಲ್ ಅವುಗಳನ್ನ ಫಸ್ಟ್ ಮರದಿಂದ ಇಳಿಸ್ಬೇಕಾದ್ರೆ ಅಥವಾ ಎಲ್ಲಾದರೂ ಬೇಟೆ ಆಡ್ಬೇಕಾದ್ರೆ ಅವುಗಳು ಎಲ್ಲೋ ಬಡ್ದಿರ್ತಾರೆ, ಏನೋ ಮಾಡಿರ್ತಾರೆ, ಸ್ವಲ್ಪ ಆದರೂ ಗಾಯ ಆಗಿರುತ್ತೆ. ಇನ್ನೊಂದು, ಅವುಗಳಿಗೆ ಕಾಲು ಕಟ್ಟಬೇಕಾದ್ರೆ, ಕುತ್ತಿಗೆ ಕಟ್ಟಬೇಕಾದ್ರೆ ದಾರಗಳದ್ದು ಕಟ್ಟಿದ್ರೆ ಅದು ಉಳಿಯೋದಿಲ್ಲ, ಅದು ಗಂಟಷ್ಟು ಗಟ್ಟಿಯಾಗಿ ನಿಲ್ಲೋದಿಲ್ಲ. ಅದಕ್ಕೆ ಅವರು ಕಾಪರ್ ವೈರು ಅಥವಾ ವೈರ್ಗಳನ್ನ ಹಾಕಿಬಿಟ್ಟು ಟೈಟಾಗಿ ಕಟ್ಟಿರ್ತಾರೆ. ಅವಾಗಲೇ ಅದ್ರದ್ದು ಮಜಲ್ಸ್ ಎಲ್ಲ ಫ್ರ್ಯಾಕ್ಚರ್ಸ್ ಆಗಿರುತ್ತೆ. ಅವುಗಳನ್ನ ಮತ್ತೆ ಕಾಡಿಗೆ ಬಿಡಬೇಕಾದ್ರೆ ಅವುಗಳು ಎಷ್ಟು ಸರ್ವೈವ್ ಆಗ್ತವೆ ಅನ್ನೋದು ಗೊತ್ತಿಲ್ಲ ನಮಗೆ. ಆದರೆ ಅವುಗಳಿಗೆ ಅಲ್ಲೇ ಸ್ವಲ್ಪ ಒಂದು ಹಂತಕ್ಕೆ ಅವು ಸತ್ತೋಗಿರೋದು, ಏನು ಜೀವ ಹಿಡ್ಕೊಂಡಿರ್ತವೆ. ಈಗ ಉಡಗಳನ್ನು ನಾವು ಸ್ವಲ್ಪ ಕಾಣೋದು ಬಹಳ ಕಷ್ಟ ಅನಿಸುತ್ತೆ. ಎಲ್ಲಿ ಅದು ಶೆಡ್ಯೂಲ್ 1 ಬಂದು ಅನಿಮಲ್ ಆದರೂ ಕೂಡ, ಅಷ್ಟು ಪ್ರಯಾರಿಟಿ ಇದ್ರೂ ಕೂಡ ಎಲ್ಲಿ ಬೇಟೆ ಆಡ್ತಾರೆ, ಯಾರು ಸಾಗಾಟ ಮಾಡ್ತಾರೆ, ಎಲ್ಲಿ ತಗೊಳ್ತಾರೆ ಅನ್ನೋದು ಅರಣ್ಯ ಇಲಾಖೆಗೂ ಪತ್ತೆ ಹಚ್ಚೋದು ಬಹಳಷ್ಟು ಕಷ್ಟ. ಯಾರ ಚೀಲದಲ್ಲಿ ಏನಿರುತ್ತೆ ಅಂತ ಗೊತ್ತಿರುತ್ತೆ. ಈಗ ಅದೇ ಶೆಡ್ಯೂಲಲ್ಲಿ ಬರುವಂಥ ಈ ಆನೆ ಅಥವಾ ಹುಲಿಗಳಿಗಾದರೆ ಬಹಳ ದೈತ್ಯಾಕಾರದ ಪ್ರಾಣಿಗಳು ಅಂತ ಹೇಳ್ಬೋದು. ಇದನ್ನ ಹೆಂಗೆ ಕಂಡುಹಿಡಿತಾರೆ? ಮತ್ತೆ ಬೇಟೆಗಾರರನ್ನ ಪತ್ತೆ ಹಚ್ಚೋದು ಬಹಳ ಕಷ್ಟ. ಇವೆಲ್ಲ ಸಮಸ್ಯೆಗಳಿಂದ ಉಡಗಳು ನಾಶ ಹೊಂದ್ತಾ ಇದ್ದಾವೆ. ಒಟ್ಟಾರೆ ಈ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ಈ ಥರ ಒಂದು ಒಳ್ಳೆಯ ಕೆಲಸ ಈತನ್ನ ಹಿಡಿದಿರೋದು. ಈತನಿಂದ ಏನಾದರೂ ಹಿಂದೆ ಏನಾದ್ರು ಈತನ ನೆಟ್ವರ್ಕ್ ಇದ್ದರೂ, ಏನು ನೆಟ್ವರ್ಕ್ ಇರಲ್ಲ ಅಂತ ಅನ್ಸುತ್ತೆ ನಾನು ಅದೇ ಹೇಳದ್ನಲ್ಲ, ಏನಿದ್ರು ಯಾರೂ ಸಿಕ್ಕಾಕೊಳ್ಳೋದಿಲ್ಲ. ಅದೇನು ನಿಮಗೆ ಪ್ರೂಫ್ ಬೇಕಲ್ಲ, ಅವನು ಇಲ್ಲ ನಾನೇ ಹಿಡ್ದೆ ಅಂತ ಅಂದ್ಬಿಟ್ರೆ ಅಲ್ಲಿ ಮುಗ್ದೇ ಹೋಗುತ್ತೆ ಕೆಲಸ. ಅವನು ಇನ್ಯಾರ ಹತ್ರನೂ ತಗೊಬಂದು ಇನ್ಯಾರಿಗೋ ಮಾರ್ತಾನೆ ಅಂತ ಇಲ್ಲ, ಅಲ್ಲೇ ಮಾರಾಟದ್ದು ಕೂಡ ಯಾವುದೋ ಒಂದು ಯಾರಿಗೋ ಮಾರ್ತೀನಿ ಅಂತೇಳಿ ಅವನು ಸಹ ನಂಬರ್ಗಳನ್ನ ಟ್ರೇಸ್ ಮಾಡಿ ಅಲ್ಲೂ ಕೂಡ ನೀವು ರೈಡ್ ಮಾಡಿದ್ರು ಕೂಡ ಅಲ್ಲಿ ಎವಿಡೆನ್ಸ್ ಸಿಗ್ಲಿಲ್ಲ ಅಂದರೆ ಬಹಳ ಕಷ್ಟ ಅವ್ರ ಮೇಲೆ ನೀವು ಪ್ರಕರಣಗಳನ್ನು ದಾಖಲಿಸೋದು. ಮತ್ತು ಅರಣ್ಯ ಕಾನೂನುಗಳಿಂದ ಬಹಳ ಬೇಗ ನುಣುಚ್ಕೊಳ್ಬಹುದು. ಅದೇ ಸಮಸ್ಯೆಯಿಂದ ಈ ಥರದ್ದು ಈ ಥರ ಹಂಟಿಂಗ್ ಎಲ್ಲ ಜಾಸ್ತಿ ಆಗಿರೋದು. ಇದು ಅಂತೂ ನಮ್ಮ ಆನೇಕಲ್ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಮತ್ತು ಅರಣ್ಯ ಅಪರಾಧ ನಿಯಂತ್ರಣ ದಳಕ್ಕೆ ಧನ್ಯವಾದಗಳನ್ನ ಅರ್ಪಿಸಬೇಕು.